ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಬಂದಿಲ್ಲ ಅಂತ ಹೇಳಿ ವೇದ ತುಂಬಾನೇ ಟೆನ್ಷನ್ ಆಗಿರ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ನೋಡಿ ದೊಡ್ಡವರೇ, ಇಷ್ಟೊತ್ತು ವೇಟ್ ಮಾಡಿ ಆಯಿತು, ಇನ್ಮೇಲೆ ನೀವು ಕಾಯೋದ್ರಲ್ಲಿ ಯಾವ ಅರ್ಥನೂ ಇಲ್ಲ, ಹಾಗಾಗಿ ನೀವು ನಿಮ್ಮ ತೀರ್ಪನ್ನು ಕೊಡಿ, ಇವರು ಅದನ್ನು ಪಾಲಿಸಲೇಬೇಕು ಅಂತ ಹೇಳಿದಾಗ ಪಂಚಾಯಿತಿಯವರು ಹೇಳ್ತಾರೆ, ನೋಡಮ್ಮ ವೇದ, ಇಷ್ಟೊತ್ತು ನಾವು ನಿನಗೋಸ್ಕರ ಕಾಯ್ದಿದ್ವಿ, ಆದರೆ ಇನ್ಮೇಲೆ ಕಾಯಲಿಕ್ಕೆ ನಮಗೆ ಆಗುವುದಿಲ್ಲ, ಯಾಕೆಂದರೆ ನಮಗೂ ಕೂಡ ಕೆಲಸಕ್ಕೆ ಹೋಗಬೇಕು. ನಾವಿವಾಗ ಹೇಳೋದೇನಂತ ಹೇಳಿದರೆ, ನೀವು ನೀವು ಈ ಊರನ್ನ ಹಾಗೆ ಈ ಮನೆನ ಬಿಟ್ಟು ಹೋಗಲೇಬೇಕು ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ದೇವಕಿ ಹೇಗಾದರೂ ಮಾಡಿ ನಮ್ಮನ್ನ ಈ ಸಂದರ್ಭದಿಂದ ನೀನು ಪಾರು ಮಾಡು, ನೀನು ಹೇಳಿದಾಗೆ ಕೇಳ್ಕೊಂಡಿರ್ತೀವಿ ಅಂತ ಹೇಳಿದಾಗ ದೇವಕಿಗೆ ತುಂಬಾನೇ ಖುಷಿಯಾಗುತ್ತೆ. ಆವಾಗ ದೇವಕಿ ಪಂಚಾಯಿತಿಯವರ ಹತ್ರ ಹೇಳ್ತಾರೆ, ದೊಡ್ಡವರೇ ಒಂದು ನಿಮಿಷ, ಒಂದು ಐದು ನಿಮಿಷ ವೇಟ್ ಮಾಡಿ, ನಾನು ಇವರ ಜ ಇವ್ರ ಜೊತೆ ಮಾತಾಡಿಕೊಂಡು ಬರ್ತೀನಿ ಅಂತ ಹೇಳಿ, ಏ ಕರ್ಮದವಳೆ ಹಾಗೆ ನನ್ನ ಗಂಡನ ಅಣ್ಣನೇ ಉಮಾ ಎಲ್ಲರೂ ಕೂಡ ನನ್ನ ಜೊತೆ ಬನ್ನಿ ಅಂತ ಹೇಳಿ ನಾಲ್ಕು ಜನರನ್ನ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಆವಾಗ ವೇದ ಹಾಗೆ ವೇದನ ಮನೆಯವ್ರ ಹತ್ರ ಹೇಳ್ತಾಳೆ, ನೀವು ನನಗೆ ಈ ಮನೆನ ಬರ್ಕೊಡ್ಲೇಬೇಕು, ನೀವೆಲ್ಲರೂ ಕೂಡ ಈ ಮನೆ ಪತ್ರಕ್ಕೆ ಸೈನ್ ಹಾಕಲೇಬೇಕು ಅಂತ ಹೇಳಿ ಎಲ್ಲರ ಸೈನನ್ನು ಹಾಕ್ಸ್ಕೊಳ್ತಾಳೆ. ಇವಾಗ ನಿಮಗೆ ನನ್ನಿಂದ ಯಾವ ಸಮಸ್ಯೆನೂ ಆಗೋದಿಲ್ಲ, ಹಾಗೆ ನೀವು ಕೂಡ ಇದೇ ಮನೆಯಲ್ಲಿ ಇರ್ಬೋದು, ತಿಂಗಳಿಗೆ ಎಂಟು ಸಾವಿರ ನಮಗೆ ಬಾಡಿ ಬಾಡಿಗೆ ಕೊಟ್ಕೊಂಡು ನೀವು ಇದೇ ಮನೆಯಲ್ಲಿ ಇರ್ಬೋದು ಅಂತ ಹೇಳಿ ಈ ಅಗ್ರಿಮೆಂಟನ್ನು ಮಾಡಿಕೊಂಡು ಹೊರಗಡೆ ಬರ್ತಾರೆ. ಆವಾಗ ದೇವಕಿ ಪಂಚಾಯಿತಿಯವರ ಹತ್ರ ಹೇಳ್ತಾಳೆ, ದೊಡ್ಡವರೇ ಇವರು ಇದೇ ಮನೆಯಲ್ಲಿ ಇರಲಿ, ನಂದೇನು ಅಭ್ಯಂತರ ಇಲ್ಲ, ಆದರೆ ನಾನು ಹೇಳಿದ್ದು ಕೇಳಿಕೊಂಡು ಇರ್ತಾರೆ ಅಂತ ಹೇಳಿದಾಗ ಪಂಚಾಯಿತಿಯವರು ಆಯ್ತು ಸರಿ ಅಮ್ಮ, ಇದೊಂದು ಅವಕಾಶ ಕೊಟ್ಬಿಡು ಅಂತ ಹೇಳಿ ಹೊರ ಹೊರಡ್ತಾರೆ. ಈ ಕಡೆ ವಿಕ್ರಮ್ ಗಾಡಿಯಲ್ಲಿ ಬರ್ತಾ ಇರಬೇಕಾದ್ರೆ ರೌಡಿಗಳು ಅಡ್ಡಾಕಿ ವಿಕ್ರಮ್ ಜೊತೆ ಫೈಟ್ ಮಾಡ್ತಾರೆ. ಆವಾಗ ವಿಕ್ರಮ್ ಕೂಡ ರೌಡಿಗಳಿಗೆ ಸರಿಯಾಗಿ ಹೊಡೆದು ವೇದ ಮನೆಗೆ ಆತುರದಿಂದ ಬರ್ತಾನೆ. ಆವಾಗ ಬೇತಳ ಬೇತಳ ಅಂತ ಹೇಳಿ ಕರೆದಾಗ ವೇದ ಹೊರಗಡೆ ಬಂದು, ಇವಾಗ ಯಾಕೆ ಇಲ್ಲಿಗೆ ಬಂದೆ ನೀನು? ನೀನು ಇಷ್ಟೊಂದು ಕಟುಕ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಇಷ್ಟೊಂದು ಕಟುಕ ಅಂತ ಹೇಳಿ ನನಗೆ ಮೊದಲೇ ಗೊತ್ತಿದ್ರೆ ನಿನ್ನ ಜೊತೆ ನಾನು ನಿನ್ನ ಹತ್ರ ನಾನು ಸಹಾಯ ಮಾಡು ಅಂತ ಹೇಳಿ ನಿನ್ನ ಹತ್ರ ಇಷ್ಟೊಂದು ಕೇಳ್ಕೊಳ್ತಾನೆ ಇರಲಿಲ್ಲ. ನಾನು ಅಷ್ಟೊಂದು ಕೇಳ್ಕೊಂಡ್ರು ಸಹಿತ ನಿನಗೆ ನಿನ್ನ ಮನಸ್ಸು ಕರ್ಗಲೇ ಇಲ್ವಲ್ಲ, ನನ್ನನ್ನು ನಂಬಿಸಿ ನೀನು ಕತ್ತು ಕೊಯ್ದುಬಿಟ್ಟೆ, ಇನ್ಮೇಲೆ ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ನಂಬುವ ಮಾತೇ ಇಲ್ಲ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ವೇದ ಹೇಳ್ತಾಳೆ, ನನಗೆ ಇವಾಗ ಅರ್ಥ ಆಗ್ತಾ ಇದೆ ನಿನ್ನನ್ನು ನಿಮ್ಮಮ್ಮ ಯಾಕೆ ಬಿಟ್ಟು ಹೋದ್ರು ಅಂತ ಹೇಳಿ, ನೀನು ಈ ರೀತಿ ಅಂತ ಹೇಳಿ ನಿಮ್ಮಮ್ಮಂಗೆ ಮೊದಲೇ ಗೊತ್ತಾಗಿ ನಿಮ್ಮ ಯಾರ ಸಹವಾಸನೂ ಬೇಡ ಅಂತ ಹೇಳಿ ದೂರ ಹೋಗಿರಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜೊತೆನೇ ಇರ್ತಿದ್ರು ಅಲ್ವಾ, ಯಾವ ತಾಯಿಯಾಗಿ ಮಕ್ಕಳನ್ನ ಬಿಟ್ಟು ಹೋಗ್ತಾರೆ, ಹಾಗಾಗಿ ನಿನಗೆ ಯಾವ ತಂದೆ ತಾಯಿ ಬೆಲೆನೂ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ನೀನು ಈ ರೀತಿಯಾಗಿ ಮಾಡ್ತಾ ಇರಲಿಲ್ಲ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾನೇ ಬೇಜಾರಾಗಿ ವೇದ ಅಮ್ಮನ ವಿಷಯ ಮಾತಾಡಿದಾಗ ವೇದ್ ವಿಕ್ರಮ್ಗೂ ಕೋಪನೂ ಬರುತ್ತೆ. ನೋಡು ಬೇತಾಳ, ಯಾವುದೇ ಕಾರಣಕ್ಕೂ ನೀನು ನಮ್ಮಮ್ಮನ ವಿಷಯನ ಮಾತಾಡಬೇಡ, ನನಗೆ ಕೋಪ ಬರುತ್ತೆ ಅಂತ ಹೇಳಿದಾಗ, ಏನೋ ಮಾಡ್ತೀಯಾ, ನಾನು ಹೇಳಿದ್ರಲ್ಲಿ ಏನು ತಪ್ಪನು ತಪ್ಪು ಇಲ್ಲ, ನೀವು ಒಳ್ಳೆಯವರಾಗಿದ್ರೆ ನಿಮ್ಮಮ್ಮ ಯಾಕೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ರು ಅಂತ ಕೇಳಿದಾಗ ವಿಕ್ರಮ್ ಸುಮ್ಮನಾಗ್ತಾನೆ. ಈ ಕಡೆ ದಾಮೋದರ್ ಶಕುಂತಲ ಮನೆಗೆ ಬಂದು ಕಾಲಿಂಗ್ ಬೆಲ್ ಮಾಡಿದಾಗ ಶಕುಂತಲ ಬಂದು ಡೋರನ್ನು ಓಪನ್ ಮಾಡ್ತಾಳೆ. ಮಾಡಿದಾಗ ದಾಮೋದರನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ, ಹಾಗೆ ಭಯದಿಂದ ಬೆವರ್ತಾಳೆ. ಅವಾಗ ದಾಮೋದರ್ ಕೇಳ್ತಾನೆ, ಯಾಕೆ ಶಕುಂತಲ ಗಾಬರಿ ಆಗ್ತಿದ್ಯಾ, ಭಯ ಆಗ್ತಿದ್ಯಾ? ಅವತ್ತು ನಾನು ನಿನ್ನ ಫಾಲೋ ಮಾಡಿದಾಗ ನೀನು ನನ್ನ ಕಣ್ಣು ತಪ್ಪಿಸಿ ಓಡಿ ಬಂದೆ, ಆದರೆ ಈ ದಾಮೋದರ್ ಏನು ಅಂತ ಹೇಳಿ ನಿನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ನೀನಿಂತ ಜಾಗನ ಕಂಡುಹಿಡಿಯುವುದು ನನಗೆ ಅಷ್ಟೊಂದು ಕಷ್ಟ ಅಂತ ಅಂದ್ಕೊಂಡಿದ್ಯಾ? ಇವಾಗ ಹೇಗನ್ಸ್ತಾ ಇದೆ, ತುಂಬಾ ಭಯ ಆಗ್ತಿದ್ಯಾ, ಜೀವ ಬಾಯಿಗೆ ಬಂದಾಗ ಆಗ್ತಿದ್ಯಾ ಅಂತ ಕೇಳಿದಾಗ ಶಕುಂತಲೆ ಹೇಳ್ತಾಳೆ, ಏಯ್ ಯಾಕೆ ನಾನು ಭಯ ಪಡಬೇಕು? ತಪ್ಪು ಮಾಡಿದ ನೀನೇ ಇಷ್ಟೊಂದು ಧೈರ್ಯವಾಗಿರಬೇಕಾದ್ರೆ ನಾನು ನಾನು ಯಾವ ತಪ್ಪು ಮಾಡಿಲ್ಲ ಅಂದಮೇಲೆ ನಾನ್ಯಾಕೆ ಭಯ ಪಡಬೇಕು ಅಂತ ಕೇಳಿದಾಗ ದಾಮೋದರ್ ಹೇಳ್ತಾನೆ, ಅದಿರ್ಲಿ ಬಿಡು, ನೀನ್ಯಾಕೆ ಮತ್ತೆ ಈ ಊರಿಗೆ ಬಂದೆ? ಈ ಊರಿನ ಸಾವಾಸನೆ ಬೇಡ, ನಾವು ಯಾರು ಬೇಡ ಅಂತ ಹೇಳಿ ದೂರ ಹೋದವಳು ಮತ್ತೆ ಯಾಕೆ ಇದೇ ಊರಿಗೆ ಬಂದೆ ಅಂತ ಕೇಳಿದಾಗ ಶಕುಂತಲ ಅಂದ್ಕೊಳ್ತಾಳೆ, ಯಾವುದೇ ಕಾರಣಕ್ಕೂ ಇವನಿಗೆ ನನ್ನ ಮಗ ವಿಶ್ವ ಪೊಲೀಸ್ ಅನ್ನೋ ವಿಷಯ ಗೊತ್ತಾಗಲೇಬಾರ್ದು. ನನ್ನ ಮಕ್ಕಳ ವಿಷಯ ಏನಾದರೂ ಇವನಿಗೆ ಗೊತ್ತಾದರೆ ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡೇ ಮಾಡ್ತಾನೆ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳ ವಿಷಯ ಗೊತ್ತು ಬಿಟ್ಕೊಡ್ಲೇಬಾರ್ದು ಅಂತ ಹೇಳಿ ಹೇಳ್ತಾಳೆ. ಯಾಕೆ ನಾನು ಎಲ್ಲಾದರೂ ಇರ್ತೀನಿ, ಅದನ್ನೆಲ್ಲ ಕಟ್ಕೊಂಡು ನೀನೇನು ಮಾಡ್ತೀಯ ಅಂತ ಹೇಳಿ ಕೇಳಿದಾಗ ದಾಮೋದರ್ ಹೇಳ್ತಾನೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಅಂತ ಹೇಳಿ ಗೊತ್ತು ನನಗೆ. ನಿನ್ನ ಮಗನ ಪೊಲೀಸ್ ಮಾಡಿ ಅವನ ಮೂಲಕ ನನ್ನ ವಿರುದ್ಧ ಸೇಡು ತೀರಿಸ್ಕೊಳ್ಬೇಕು ಅಂತ ಹೇಳಿ ಈ ಊರಿಗೆ ಮತ್ತೆ ವಾಪಸ್ ಬಂದಿದ್ದೀಯಲ್ವ ಅಂತ ಹೇಳಿದಾಗ ಶಕುಂತಲೆಗೆ ತುಂಬಾನೇ ಶಾಕ್ ಆಗ್ತಾಳೆ. ಅಯ್ಯೋ ದೇವ್ರೆ, ನಾನು ಇವನಿಗೆ ನನ್ನ ವಿಷಯ ನನ್ನ ಮಕ್ಕಳ ವಿಷಯ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ರೆ ಇವನು ಎಲ್ಲ ವಿಷಯವನ್ನು ತಿಳ್ಕೊಂಡೇ ಬಂದಿದ್ನಲ್ಲ, ಏನು ಮಾಡಲಿ ದೇವ್ರೆ ಅಂತ ಹೇಳಿ ಬೆವರನ್ನು ಒರೆಸ್ಕೊಳ್ತಾಳೆ. ಆವಾಗ ದಾಮೋದರ್ ಹೇಳ್ತಾನೆ, ಯಾಕೆ ತುಂಬ ಬೆವರು ಬರ್ತಿದ್ಯಾ, ಇವನಿಗೆ ಹೇಗೆ ವಿಷಯ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ಯಾ? ನನಗೆ ಎಲ್ಲ ವಿಷಯನೂ ಗೊತ್ತು. ಅದಿರಲಿ, ನಿನಗೆ ಎರಡು ಮಕ್ಕಳು ಹೇಗೆ? ಒಬ್ಬ ವಿಶ್ವ ಆಯಿತು, ಇನ್ನೊಬ್ಳು ಹುಡುಗಿ ಇದ್ದಿದ್ಲಲ್ಲ ಆ ದಿನ ನಿನ್ನ ಜೊತೆ ಒಂದು ಹುಡುಗಿ ಸಹಿತ ಇದ್ದಿದ್ಲಲ್ಲ, ಅವಳು ನಿನ್ನ ಮಗಳ, ಅವಳು ಎರಡು ಮಕ್ಕಳು ಹೇಗೆ ಅಂತ ಕೇಳಿದಾಗ ಶಕುಂತಲೆಗೆ ಏನು ಹೇಳಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸೀದಾ ನೀನು ಇಲ್ಲಿಂದ ಹೋದ್ರೆ ಸರಿ, ನನ್ನ ಮಗನಿಗೆ ಈ ವಿಷಯ ಏನಾದರೂ ಗೊತ್ತಾದರೆ ಅವನು ಸುಮ್ಮನೆ ಇರುವುದಿಲ್ಲ, ಇದರಿಂದ ನಿನಗೆ ಸಮಸ್ಯೆ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿ ಶಕುಂತಲ ಕೂಗ್ತಾ ಕೂಗಾಡ್ತಾಳೆ. ನಂತರ ದಾಮೋದರ್ ಹೇಳ್ತಾನೆ, ನಾನು ಇಲ್ಲಿಂದ ಹೊರಡ್ತೀನಿ, ಆದರೆ ನಾನು ಇಲ್ಲಿಂದ ಹೋಗೋದಕ್ಕೆ ಮುಂಚೆ ನಿನಗೊಂದು ಎಚ್ಚರಿಕೆ ಕೊಟ್ಟು ಹೋಗ್ತೀನಿ. ಈ ಎಚ್ಚರಿಕೆನ ನೀನು ಪಾಲಿಸಿದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಿನ್ನ ಜೀವಕ್ಕೆ ಹಾಗೆ ನಿನ್ನ ಮಕ್ಕಳ ಜೀವಕ್ಕೆ ಆಪತ್ತು ಅಂತ ಹೇಳಿದಾಗ ಶಕುಂತಲೆಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ದಾಮೋದರ್ ಹೇಳ್ತಾನೆ, ಇನ್ನೊಂದು ಎರಡು ದಿನ ನಿನಗೆ ಟೈಮ್ ಕೊಡ್ತೀನಿ, ಅಷ್ಟರೊಳಗಡೆ ನೀನು ನಿನ್ನ ಮಕ್ಕಳನ್ನ ಕರ್ಕೊಂಡು ಇಲ್ಲಿಂದ ಹೊರಟೋದ್ರೆ ಸರಿ. ನನಗೆ ನಿನ್ನ ಮಗನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸುವುದು ಯಾವ ಕಷ್ಟನೂ ಅಲ್ಲ, ಆದರೆ ನೀನಾಗೆ ಇಲ್ಲಿಂದ ಬಿಟ್ಟು ಹೋಗ್ತೀಯಾ ಅಥವಾ ನಿಮ್ಮ ಜೀವಕ್ಕೆ ಆಪತ್ತು ತಂದ್ಕೊಳ್ತೀರಾ, ಅದು ನಿನಗೆ ಬಿಟ್ಟಿದ್ದು, ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀಯಾ ಅಂತ ಹೇಳಿ ಯೋಚನೆ ಮಾಡಿ ನಿರ್ಧಾರ ತಗೋ ಅಂತ ಹೇಳಿ ದಾಮೋದರ್ ಅಲ್ಲಿಂದ ಹೊರಡ್ತಾನೆ. ಇದರಿಂದ ಶಕುಂತಲ ತುಂಬಾನೇ ಭಯದಿಂದ ಇರ್ತಾಳೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.